A1TV news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯ ಯುವಶಕ್ತಿಯ ಭವಿಷ್ಯ ರೂಪಿಸಲು ಜೆಕೆ ಕೃಷ್ಣಾ ರೆಡ್ಡಿ IAS KAS ವಿದ್ಯಾರ್ಥಿ ವೇತನ, IAS KAS ತರಗತಿಗಳ ಉದ್ಘಾಟನಾ ಸಮಾರಂಭ ಮತ್ತು ಜೆಕೆ ಕೃಷ್ಣಾ ರೆಡ್ಡಿ IAS KAS ವಿದ್ಯಾರ್ಥಿ ವೇತನ ಸರ್ಟಿಫಿಕೇಟ್ ವಿತರಣಾ ಸಮಾರಂಭ. ನಮ್ಮ ಚಿಂತಾಮಣಿಯ ಯುವಶಕ್ತಿಗೆ ಸಿವಿಲ್ ಸೇವೆಗಳ ಕನಸು ಕಾಣಲು ಮತ್ತು ಅದನ್ನು ನನಸಾಗಿಸಲು ಇದೀಗ ಒಂದು ಭವ್ಯ ಅವಕಾಶ ಸಿಕ್ಕಿದೆ. ಜೆಕೆ ಕೃಷ್ಣಾ ರೆಡ್ಡಿ ವಿದ್ಯಾರ್ಥಿ ವೇತನ ಪರೀಕ್ಷೆಯ ಮೂಲಕ ಸಾವಿರಾರು ಕನಸುಗಳಿಗೆ ಜೀವ ತುಂಬುವ ಪ್ರಯತ್ನ ಯಶಸ್ವಿಯಾಗಿದೆ. ಮೇ 11, 2025ರಂದು ಪ್ರಗತಿ ಕಾಲೇಜಿನಲ್ಲಿ ನಡೆದ ಪರೀಕ್ಷೆಯಲ್ಲಿ 524ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದು ನಮ್ಮೂರಿನ ಯುವಕರಲ್ಲಿರುವ ಅಚಲ ಸಂಕಲ್ಪ ಮತ್ತು ದೇಶ ಸೇವೆ ಮಾಡುವ ಹಂಬಲಕ್ಕೆ ಸಾಕ್ಷಿ. ಯಾವುದೇ ತಾರತಮ್ಯವಿಲ್ಲದೆ ಕೇವಲ ಸಾಮರ್ಥ್ಯದ ಆಧಾರದ ಮೇಲೆ 246 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ KAS, IAS ಪರೀಕ್ಷೆಗಳಿಗೆ ಸಂಪೂರ್ಣ ಉಚಿತ ತರಬೇತಿ ದೊರೆಯಲಿದೆ. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತ ಕೊಡುಗೆ. ಈ ವಿದ್ಯಾರ್ಥಿ ವೇತನದ ಮುಖ್ಯ ಉದ್ದೇಶವೇ ಚಿಂತಾಮಣಿಯ ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವರಿಗೆ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುವುದು. ಪ್ರಗತಿ ಕಾಲೇಜಿನಲ್ಲಿ ನಡೆಯುವ ಉನ್ನತ ಗುಣಮಟ್ಟದ ತರಬೇತಿಯ ತರಗತಿಗಳಲ್ಲಿ ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಮತ್ತು ಎಲ್ಲಾ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಸಮಗ್ರ ಮಾರ್ಗದರ್ಶನ ಸಿಗಲಿದೆ. ಭಾನುವಾರ ಜೂನ್ 15, 2025ರಂದು ಚಿಂತಾಮಣಿಯ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ನಡೆದ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭವು ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಗಳಾಗಿ ಭಾರತದ ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶರಾದ ಮಾನ್ಯ ನ್ಯಾಯಮೂರ್ತಿ ವಿ ಗೋಪಾಲಗೌಡರು, ನಮ್ಮ ಸಂಸದರಾದ ಎಂ ಮಲ್ಲೇಶ್ ಬಾಬು, ಜಿಎನ್ ವೇಣುಗೋಪಾಲ್ ಮತ್ತು ಸ್ಪರ್ಧಾ ಲೈನ್ಸ್ನ ನಿರ್ದೇಶಕಿ ಶ್ರೀಮತಿ ದೀಪಿ ಕೆಬಿ ಅವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಎಲ್ಲ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ತರಗತಿಗಳು ಜುಲೈ 2025ರ ಮೊದಲ ವಾರದಿಂದಲೇ ಪ್ರಾರಂಭವಾಗಲಿದೆ. ನಿಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಲು ಸಿದ್ಧರಾಗಿ. ಜೆಕೆ ಕೃಷ್ಣಾ ರೆಡ್ಡಿ ಮತ್ತು ಸ್ಪರ್ಧಾ ಲೈನ್ಸ್ನ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಚಿಂತಾಮಣಿಯ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನ ರಾಷ್ಟ್ರದ ಸೇವೆಗೆ ಸಿದ್ಧಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ ಎಂದರು.
ಬೆಂಗಳೂರಿನ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಬಿಎ ಪದವಿಯನ್ನು ಮುಗಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಮಾಡಿದ್ದಾರೆ. ನಂತರ 1975ರಲ್ಲಿ ತಮ್ಮ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡಿದಂತ ಇವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಸಾಕಷ್ಟು ವರ್ಷಗಳು ಕೂಡ ಸ್ಟ್ಯಾಂಡಿಂಗ್ ಕೌನ್ಸಿಲ್ ಆಗಿ ಕೂಡ ವರ್ಕ್ ಮಾಡಿದ್ದಾರೆ. ಅದಾದ ನಂತರ ಅವರು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕೂಡ ಆಗಿದ್ದರು. ಒರಿಸ್ಸಾ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಕೂಡ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನಂತರ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಾಗಿ.
ಭಾರತ ಸರ್ಕಾರ ಆಗಲಿ ಇಂಥ ಕಾಲ್ ಫಾರ್ ನೋಟಿಫಿಕೇಶನ್ ಮಾಡಿದಾಗ ನೀವೆಲ್ಲರೂ ಕೂಡ 11 ತಿಂಗಳು ಇದರಲ್ಲಿ ತರಬೇತಿಯನ್ನು ತಗೊಂಡು ನೀವು ಹೋದಾಗ ಬಹುಶಃ ನಿಮ್ಮ ಅದೃಷ್ಟ. ಯಾಕೆಂದರೆ ನಮ್ಮ ತಾಲೂಕಿನಲ್ಲೇ ಇವತ್ತು ಮಿಂಡ್ಗಲ್ನಲ್ಲಿ ಒಬ್ಬರು ಅಧಿಕಾರಿ ಆಗಿದ್ದಾರೆ, ನಗರ ಭಾಗದಲ್ಲಿರ್ತಕ್ಕಂಥವ್ರು ಅಧಿಕಾರಿ ಆಗಿದ್ದಾರೆ, ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇವತ್ತು 100 ಜನ 524ರಲ್ಲಿ 100 ಕ್ವಾಲಿಫೈ ಆಗಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ನೀವು ಕೂಡ IAS ಆಗ್ಬೋದು, KAS ಆಗ್ಬೋದು, PSI ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೆ, ಈ ಥರ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ನೀವು ಕೂಡ ಕಾಣಿಸ್ಬೇಕು. ಆದರೆ ನಮ್ಮ ಕನಸು ನೀವು ಯಾವುದೇ ಒಂದು ಹುದ್ದೆಯಲ್ಲಿ ಕಾಣಿಸ್ಬೇಕು, ಅಂತ ಹುದ್ದೆಗಳಲ್ಲಿ ಕಾಣಿಸ್ಬೇಕು ಅಂತೇಳಿ ಇವತ್ತು ನಮ್ಮ ಇನ್ನೂ ಹೆಚ್ಚಿನ ವಿಚಾರಗಳು ಗೋಪಾಲ್ ಗೌಡರು, ನಮ್ಮ ಸಂಸದರು, ನಮ್ಮ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆದರೆ ಇದರ ಉದ್ದೇಶ ನಮ್ಮ ತಾಲೂಕಿನಲ್ಲಿ ಇವತ್ತು ಈ ಥರ ಈ ಒಂದು ಪಾರ್ಟಿಸಿಪೇಟ್ ಮಾಡಿ ಮುಂದಿನ ನೀವು ಪ್ರತಿದಿನ ಪೇಪರ್ಗಳು ನೋಡ್ತಾ ಇರಬೇಕು, ಪ್ರತಿದಿನ ಪೇಪರ್ ಓದುವಂಥದ್ದಾಗಬೇಕು. ನೀವು ಪ್ರತಿದಿನ ಪೇಪರ್ಗಳು ಓದಿದ್ರೆ ಬಹುಶಃ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ನೀವು 11 ತಿಂಗಳು ನೀವು ಮತ್ತೆ 1 ತಿಂಗಳು 2 ತಿಂಗಳು ಬರೋದು ಮತ್ತೆ ಬಿಟ್ಬಿಡೋದು ಹಾಗಾಗಬಾರ್ದು. ನೀವು ಭಾಳ ಕಷ್ಟಪಟ್ಟು ಆ ಎಕ್ಸಾಮು ಇವರೇನು ಟೆಸ್ಟ್ ಕಂಡಕ್ಟ್ ಮಾಡಿದ್ರು ಅದರಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಿಮಗೆ ಯಾವುದೇ ಒಂದು ಹುದ್ದೆ ಲಭಿಸುತ್ತೆ. 11 ತಿಂಗಳುಗಳ ಕಾಲ ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾಕೆಂದರೆ ಸ್ಪರ್ಧಾಲಯನವರು ಇವತ್ತು ಬಹಳ ಒಳ್ಳೊಳ್ಳೆ ಕಡೆ ಹೈದರಾಬಾದಿಂದ, ಮೆಡ್ರಾಸಿಂದ, ಬೇರೆ ಬೇರೆ ಕಡೆಯಿಂದ ಲೆಕ್ಚರರ್ಸ್ ಬರ್ತಾರೆ, ನಿಮಗೆ ಉಪನ್ಯಾಸವನ್ನು ಮಾಡ್ತಾರೆ. ಬೇರೆ ಬೇರೆ ಸಬ್ಜೆಕ್ಟ್ಸ್, ಬೇರೆ ಬೇರೆ ವೇರಿಯಸ್ ಸಬ್ಜೆಕ್ಟ್ಸ್ ಇರುತ್ತೆ. ಆದರೆ ನಿಮಗೆ ಇದರ ಅನುಭವ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಮಾಡಿದಾಗ, ಸರ್ಕಾರಗಳು ಕಾಲ್ಫರ್ ಮಾಡಿದಾಗ ಬೇರೆ ಬೇರೆ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಯಾವುದೇ ಹುದ್ದೆಗಳನ್ನು ಕಾಲ್ಫರ್ ಮಾಡಿದಾಗ ನಿಮಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಅಂಥ ಹುದ್ದೆಗಳಲ್ಲಿ ನಮ್ಮ ಚಿಂತಾಮಣಿಯವರು ಕಾಣಿಸ್ಕೊಳ್ಬೇಕು ಅನ್ನುವಂಥ ಅಭಿಲಾಷೆ ನನಗಿದೆ. ಹಾಗಾಗಿ ಅದು ಆಗಲಿ ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇವತ್ತು ನಮ್ಮ ಕನಸುಗಳೇನಿದೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಂಥ ಹುದ್ದೆಗಳಲ್ಲಿ ಕಾಣಿಸ್ಕೊಳ್ಬೇಕು. ಕಾಣಿಸ್ಕೊಳ್ಬೇಕಂದ್ರೆ ನೀವು 11 ತಿಂಗಳು ಅದರ ತರಬೇತಿಯನ್ನು ಪಡ್ಕೊಬೇಕು. ಆದರೆ ಇದು ತರಬೇತಿಯನ್ನು ಪಡ್ಕೊಂಡು ನೀವು ಎಕ್ಸಾಮ್ಗೆ ಹೋದರೆ ಖಂಡಿತ ನೀವು ಅಲ್ಲಿ ಯಶಸ್ಸಾಗ್ತೀರಾ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನುವಂಥ ಮಾತನ್ನು ಇಲ್ಲಿ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಜೊತೆಗೆ ನಮ್ಮ ಸ್ಪರ್ಧಾಲಯನವರು ನನಗೆ ಇನ್ನೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ರಿ. ನಾನು ಹೇಳಿದೆ ಅವರಿಗೆ, ನಮ್ಮ ರಘು ಅವ್ರಿಗೆ ಹೇಳಿದೆ ನಾನು, ಇದು 3 ತಿಂಗಳುಗಳ ಕಾಲ ಇದು ನಡೀಲಿ, ಅನಂತರ ಮತ್ತೆ 100 ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಮತ್ತೆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ.
ಅನ್ನುವಂಥ ಮಾತನ್ನ, ಯಾಕಂದ್ರೆ ಮೊದಲ ಸಾರಿ ನಾವು ಮಾಡಿದಾಗ ನನಗೆ ಅಷ್ಟೊಂದು ತೃಪ್ತಿ ತಂದಿರಲಿಲ್ಲ. ಈ ಸಾರಿ ಯಾಕೋ ಆ ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನಗೆ ಅನಿಸ್ತು ಬಹಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದು ಅನುಕೂಲ ಆಗ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಹಾಗಾಗಿ ಎರಡನೇ ಹಂತದಲ್ಲಿ 100 ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಇವತ್ತು ನಿಜವಾಗ್ಲೂ ಕೂಡ ನನಗೆ ಒಂದು ಕನಸು. ಇವತ್ತು ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಎಲ್ಲಾದರೂ ಏನಕ್ಕಾದ್ರೂ ಹೋದಾಗ ನಾವು ಕೋಲಾರ, ನಾವು ಚಿಂತಾಮಣಿ ಅಂದರೆ ಚಿಕ್ಕಬಳ್ಳಾಪುರ ಕೋಲಾರ ಅಂತ ಹೇಳಿದ್ರೆ ಅವರು ಏನು ಹೇಳ್ತಾರೆ ಅಂದರೆ KAS ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು ಅಂದರೆ ಯಾಕೆ ಆ ಮಾತನ್ನ ಹೇಳ್ತಾರೆ ಅಂದರೆ ಕೋಲಾರ ಚಿಕ್ಕಬಳ್ಳಾಪುರ ಅಂದರೆ ಅಷ್ಟು ಬುದ್ಧಿವಂತರು ಅಂತ. ಎಷ್ಟೇ ಬಡತನ ಇರಲಿ, ಎಷ್ಟೇ ಶ್ರೀಮಂತಿಕೆ ಇರಲಿ, ಏನೇ ಇದ್ರೂ ಕೂಡ ಕೋಲಾರ ಅಂದರೆ ಅಧಿಕಾರಿಗಳು. ಇತ್ತೀಚೆಗೆ ನಾನು ಈ ಕಾರ್ಯಕ್ರಮಕ್ಕೆ ರಿಟೈರ್ಡ್ ಪೊಲೀಸ್ ಅಧಿಕಾರಿ ಒಬ್ಬರು ಬರಬೇಕಾಗಿತ್ತು, ಭಾಸ್ಕರ್ ರಾವ್. ಅವ್ರ ಹತ್ರ ಹೋಗಿ ಅವ್ರು ಕೇಳಿದಾಗ ಅವರು 11ನೇ ತಾರೀಕು ಮನೆ ಎಲ್ಲೋ ಬೇರೆ ಕಡೆ ಒಂದು ಪ್ರವಾಸ ಇದ್ದಿದ್ರಿಂದ ನಾನು ನಿಜವಾಗ್ಲೂ ಕೂಡ ನನಗೆ ಬಹಳ ಆಸೆ ಆಗ್ತಾ ಇದೆ, ಆದರೂ ಕೂಡ ನಾನು ಊರಲ್ಲಿ ಇರೋದಿಲ್ಲ, ನೀವು ಈ ಥರ ಒಂದು IAS KAS ಅಂತ ಹೇಳಿದಕ್ಕೆ ತಕ್ಷಣ ಅವರು ಕೂಡ ಅದೇ ಹೇಳಿದ್ರು. KAS ಅಂದರೆ ನಾನಂತೂ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಇದು ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅನ್ನುವಂಥದ್ದು ಮಾತನ್ನು ಅವರು ಕೂಡ ಹೇಳಿದ್ರು. ಬಟ್ ಅವ್ರು ಹೇಳಿದ್ರು ನನಗೆ ನೀವು ಕ್ಲಾಸಸ್ ಎಲ್ಲ ಪ್ರಾರಂಭ ಆಗಲಿ, ಆನಂತರ ನಾನು ಬಂದು ಒಂದು ದಿನ ಆ ಕ್ಲಾಸನ್ನು ತಗೊಳ್ತೇನೆ ಅನ್ನುವಂಥ ಮಾತನ್ನು ಕೂಡ ಭಾಸ್ಕರ್ ರಾವ್ ಹೇಳಿದ್ರು. ಅದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಬಹುಶಃ ಇವತ್ತು ಯಾವುದೇ ಒಂದು ನಾವು ಕಚೇರಿಗಳಿಗೆ ಹೋದಾಗ ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, DC ಇರ್ಬೋದು, SP ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳನ್ನ ಇವತ್ತು ನ್ಯಾಯಾಲಯಗಳಿಗೆ ಹೋದಾಗ ಆ ಜಡ್ಜಸ್ ಇರ್ಬೋದು, ನ್ಯಾಯಾಧೀಶರು ಇರ್ಬೋದು, ಹಿರಿಯ ವಕೀಲರು ಇರ್ಬೋದು, ಈ ಥರ ಕನಸುಗಳಿರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಆ ಕನಸುಗಳನ್ನ ನನಸು ಮಾಡಬೇಕಾದ್ರೆ ಇವತ್ತು ನಮ್ಮಲ್ಲಿ ಕೂಡ ಬುದ್ಧಿವಂತರಿರ್ತಾರೆ. ಆದರೆ ಇವತ್ತು ಸರ್ಕಾರಗಳು ಕಾಲ್ಫರ್ ಮಾಡಿದಂಥ ಸಂದರ್ಭದಲ್ಲಿ ನೀವು KAS ಇವತ್ತು ನೀವು ಎಕ್ಸಾಮ್ ಬರೀಬೇಕಾದ್ರೆ ನೀವು ಹಾಗೆ ಹೋಗಿ ನೀವು ಎಕ್ಸಾಮ್ ಬರೆಯೋಕ್ಕಾಗೋದಿಲ್ಲ, ಬಹಳ ಕಷ್ಟ ಇರ್ತದೆ. ಇವತ್ತು ನೀವು ಉಚಿತವಾಗಿ ಇವತ್ತು ನಾವು ಇದೇನು ಕಂಡಕ್ಟ್ ಮಾಡಿದ್ದೀವಿ, ನೀವು ಬೆಂಗಳೂರಿನಲ್ಲಿ ಇವತ್ತು ಬೇರೆ ಬೇರೆ ಕಡೆ ಈ ರೀತಿ IAS KAS ಈ ರೀತಿ ಈ ಒಂದು ಕೋಚಿಂಗ್ ಸೆಂಟರ್ಗೆ ನೀವು ಹೋಗ್ಬೇಕಾದ್ರೆ ಮಿನಿಮಮ್ ಆಗುತ್ತೆ, ನಿಮಗೆ 1.5 ಲಕ್ಷ 2 ಲಕ್ಷವರೆಗೂ ಚಾರ್ಜ್ ಮಾಡ್ತಾರೆ. ನಾವು ನಮ್ಮ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಬೇಕು, ಅನುಕೂಲ ಆಗಬೇಕು, ಇದರಿಂದ ಹಲವರು KASಗಳಾಗಬೇಕು, IAS ಆಗಬೇಕು, ಬ್ಯಾಂಕಿಂಗು, ರೈಲ್ವೆ ಮತ್ತು PDO, PSI ಈ ಥರ ಎಲ್ಲ ವಿಚಾರಗಳಲ್ಲಿ ಕೂಡ ಒಳ್ಳೆಯದಾಗುತ್ತೆ. ಇವತ್ತು ಯಾವುದೇ ರೀತಿಯಾದಂಥ ಶುಲ್ಕ ಇಲ್ಲ. ನೀವು ಭಾಳ ಇಂಟ್ರೆಸ್ಟ್ ಆಗಿ ನೀವೆಲ್ಲರೂ ಕೂಡ ಆ ಒಂದು ಕ್ಲಾಸಸ್ಗೆ ಪ್ರತಿದಿನ ನಿಮಗೆ 2.5 ಗಂಟೆಗಳ ಕಾಲ ಬಹುಶಃ ಇರುತ್ತೆ ಅನಿಸುತ್ತೆ. ಆ 2 ಗಂಟೆಗಳ ಕಾಲ ಇವತ್ತು ಯಾರ್ಯಾರು ನೀವು ಕ್ವಾಲಿಫೈ ಆಗಿದ್ದೀರಾ, ನೀವು 524 ಜನರಲ್ಲಿ ಇವತ್ತು 100 ಸ್ಟೂಡೆಂಟ್ಸ್ ಇವತ್ತು ಕ್ವಾಲಿಫೈ ಆಗಿದ್ದಾರೆ ಅಂದರೆ ಭಾಳ ಗ್ರೇಟ್, ಅದು ಭಾಳ ಗ್ರೇಟ್ ನಿಜವಾಗ್ಲೂ ಕೂಡ. ನನಗನ್ಸುತ್ತೆ ಇವತ್ತು ಯಾರು ಅಷ್ಟು ಇಂಟ್ರೆಸ್ಟ್ ಆಗಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನೀವು ಇವತ್ತು ಆ 100ರಲ್ಲಿ ನೀವು ಯಾರ್ಯಾರು ಕ್ವಾಲಿಫೈ ಆಗಿದ್ದೀರಾ, ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೋ ಹೇಳಕ್ಕಾಗೋದಿಲ್ಲ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷ ಕೂಡ ನಾವು ಇಂಥ ಒಂದು ವಿದ್ಯಾರ್ಥಿ ವೇತನ ಅಂದರೆ IAS ಮತ್ತು KAS ಮತ್ತು ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, PSI ಇರ್ಬೋದು, PD ಇರ್ಬೋದು ಮತ್ತು ಇವೆಲ್ಲ ಈ ಥರ ಹುದ್ದೆಗಳಿಗೆ ಉಚಿತವಾಗಿ ನಾವೊಂದು ಕೋಚಿಂಗ್ ಸೆಂಟರ್ನ ಮಾಡಬೇಕು ಅಂತ ಹೇಳಿ ಚಿಂತಾಮಣಿಯಲ್ಲಿ ಕಳೆದ ಬಾರಿ ಕೂಡ ಸುಮಾರು ಒಂದು 400 ವಿದ್ಯಾರ್ಥಿಗಳಿಗೆ ನಾವು ಮಾಡಿದ್ವಿ. ಆದರೆ ಕಳೆದ ಬಾರಿ ಮಾಡಿದಂಥ ಆ ಒಂದು ಕೋಚಿಂಗ್ ಸೆಂಟ್ರು ಅಷ್ಟೊಂದು ತೃಪ್ತಿಕರ ನನಗೆ ತಂದಿರಲಿಲ್ಲ. ಆದರೆ ಈ ಬಾರಿ ನಾವು ಇವತ್ತು ಸ್ಪರ್ಧಾ ಲೈನ್ ಒಂದು ಸಂಸ್ಥಾಪಕರಲ್ಲಿ ಅವರ ಒಂದು ಸಹಯೋಗದೊಂದಿಗೆ ಇವತ್ತು ಈ ವರ್ಷ ಆದರೆ ಬಹಳ ವಿಭಿನ್ನವಾಗಿ ಆದರೆ ಪೂರ್ಣ ತರಬೇತಿ ಹೊರುವಂಥ ಹೊಂದಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಒಂದು ಮಾಡಬೇಕು. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಗೋಪಾಲ್ಗೌಡ ಸರ್ ಅವರನ್ನ ನಾವು ಕೇಳಿದಾಗ ಅವರು ಬಹಳ ಒಂದು ರೀತಿಯಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ಯುವಕರಿಗೆ ಕೊಡಬೇಕು, ಖಂಡಿತ ನಾನು ಬರ್ತೇನೆ ಅನ್ನುವಂಥ ಮಾತನ್ನ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ ನಿವೃತ್ತ ನ್ಯಾಯಮೂರ್ತಿಗಳು. ಬಹುಶಃ ಇವರು ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಚೀಫ್ ಜಸ್ಟಿಸ್ ಆಗಿ ಒರಿಸ್ಸಾದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ನ್ಯಾಯಾಧೀಶರಾಗಿ ಇವತ್ತು ಕೆಲಸ ಮಾಡಿ ಇವತ್ತು ಯುವಕರ ಬಗ್ಗೆ ಹೆಚ್ಚು ಕಳಕಳಿ ಕಾಳಜಿಯನ್ನು ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಖಂಡಿತ ನಾನು ಬರ್ತೇನೆ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ವಂದಿಸುತ್ತಾ, ಅದೇ ಥರ ನಮ್ಮ ಸಂಸದರನ್ನು ಕೂಡ ಕೇಳಿದಾಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ, ಬೇರೆ ಬೇರೆ ಕಾರ್ಯಕ್ರಮಗಳ ಒತ್ತಡ ಇದ್ದರೂ ಕೂಡ ಅವರು ಕೂಡ ನಾನು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಲವು ವಿಚಾರಗಳನ್ನು ಆ ವಿದ್ಯಾರ್ಥಿಗಳಲ್ಲಿ ಹಂಚಿಕೊಂಡು ಹೋಗ್ತೀನಿ ಬರ್ತೀನಿ ಅಂತೇಳಿ ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ನಾನು ವಂದಿಸುತ್ತಾ, ಮತ್ತು ನಮ್ಮ ಸ್ನೇಹಿತರು ಹಿತೈಷಿಗಳು ವೇಣುಗೋಪಾಲ್ ಅವರು ಕೂಡ ಅವ್ರಿಗೂ ಕೇಳಿದಾಗ, ಟೆಲಿಫೋನಲ್ಲಿ ನಾನು ಹೇಳಿದಾಗ ನಾನು ಕೂಡ ಬರ್ತೀನಿ ಸರ್ ಅಂತ ಹೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದರ ಜೊತೆಗೆ ಈ ಒಂದು ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಆ ಸ್ಪರ್ಧಾಲಯನ ಒಂದು ಸಂಸ್ಥಾಪಕರಾದಂಥ ದೀಪ್ತಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಬಹುಶಃ ಕಳೆದ ಒಂದು ತಿಂಗಳ ಹಿಂದೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಅಂತೇಳಿ ಸ್ಪರ್ಧಾಲಯನವರು ಒಂದು ಟೆಸ್ಟ್ ಕಂಡಕ್ಟನ್ನು ಮಾಡಿದರು. ಆ ಟೆಸ್ಟ್ ಕಂಡಕ್ಟಲ್ಲಿ ಸುಮಾರು 514 ವಿದ್ಯಾರ್ಥಿಗಳು, ಬಹುಶಃ ಸರ್ಕಾರಗಳು ಯಾವ ರೀತಿ ಆ ಟೆಸ್ಟ್ ಕಂಡಕ್ಟನ್ನು ಮಾಡ್ತಾರೆ ಅದೇ ರೀತಿ ನಮ್ಮ ನಗರ ಭಾಗದಲ್ಲಿ ಕೂಡ ಮಾಡಿದ್ರು. ಬಹಳ ಚೆನ್ನಾಗಿ ಅದನ್ನು ನೋಡಿದಾಗ ಎಲ್ಲೂ ಕೂಡ ಲೋಪದೋಷಗಳಿರಲಿಲ್ಲ. 524 ಸ್ಟೂಡೆಂಟ್ಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ನಾವು ಮೊದಲ ಹಂತದಲ್ಲಿ 100 ವಿದ್ಯಾರ್ಥಿಗಳನ್ನು, 100 ಯಾರು 100 ಸ್ಟೂಡೆಂಟ್ ಕ್ವಾಲಿಫೈ ಆಗ್ತಾರೆ ಅಂಥವ್ರಿಗೆ ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಹೇಳಿದರು. ಹಾಗಾಗಿ 100 ವಿದ್ಯಾರ್ಥಿಗಳನ್ನು ಇವತ್ತು ಆಯ್ಕೆ ಮಾಡಿ ಇವತ್ತು ಬಹುಶಃ ದಿನಾಂಕ ಫಸ್ಟ್ ಡೇಟ್ ಯಾವುದು ಆ ತರಗತಿಗಳು, ಆ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತೆ, ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಮೊದಲ ಹಂತದಲ್ಲಿ 100 ವಿದ್ಯಾರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ ಅವರೆಲ್ಲರಿಗೂ ಕೂಡ ಇದೇ ತಿಂಗಳು 26ನೇ ತಾರೀಕಿಂದ ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ.
ಒಂದು ಈ ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ. ಇದು ಒಂದು ಬಹಳ ಒಂದು ಕಡೆ ನನಗೆ ಖುಷಿ ಆಗ್ತಾ ಇದೆ, ಮತ್ತೆ ಒಂದು ಕಡೆ ಯುವಕರಿಗೆ ಏನು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀರ. ಇದು ನಿಮಗೆ ನನ್ನ ಸ್ವಂತವಾಗಿ ನಾನು ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡಿಗ್ರಿ ಆದಮೇಲೆ 96, 97ರಲ್ಲಿ KAS exam ಬರೆದೆ ನಾನು. 2 ಸತಿ ಸೆಲೆಕ್ಟ್ ಆದೆ, ಇಂಟರ್ವ್ಯೂವರೆಗೂ ಹೋದೆ. ಇಂಟರ್ವ್ಯೂ ಅಲ್ಲಿ ನಿಮಗೆ ಗೊತ್ತು ಏನೇನು ನಡೆಯುತ್ತೆ ಅಂತ. There are lot of permutations, combinations in the interviews, there are lot of reservations, ಎಲ್ಲ ಬೇರೆ ಬೇರೆ. ಅದು ನಿಮ್ಗೆ ಗೊತ್ತಾಗುತ್ತೆ. ನೀವು ಎಕ್ಸಾಮ್ ಇಂಟರ್ವ್ಯೂ ಬರೆಯೋಕ್ಕೆ ಹೋದಾಗ, ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ಗೊತ್ತಾಗುತ್ತೆ ಅಂತ ಒಂದು ವಿಚಾರದಲ್ಲಿ. ಆವಾಗ ನಮ್ಮ ಬಾಬಾ ಅವರು ಡೆಲ್ಲಿಗೆ ಹೋಗು, UPSC ಬರೀ, ಇಂತಹ ಪ್ರಾಬ್ಲಮ್ಸ್ ಇರಲ್ಲ ಅಂತ ಹೇಳಿದ್ರು.
ಡೆಲ್ಲಿಗೆ ಹೋಗೋಕ್ಕೆ ನಾನು ಹಿಂದೆ ಹೊಡೆದೆ. ಯಾಕಂದರೆ ಆವಾಗ ತಾನೇ ಒಂದು 3 ವರ್ಷ ಹಿಂದೆನೇ ನಮ್ಮ ತಂದೆ ತೀರೋಗಿದ್ರು. ನಮ್ಮ ಭಾವ ಮತ್ತು ಅಕ್ಕ ವೆಸ್ಟ್ ಬೆಂಗಾಲ್ಗೆ ಹೋಗಿದ್ರು ಕೆಲಸ ಇದರಲ್ಲಿ. ಯಾಕೆ ಅವರು ಆಗ IAS officer, West Bengal cadre ಸಿಗಿತ್ತು. ನಮ್ಮ ಅಣ್ಣ ಪೈಲಟ್ ಆಗಿದ್ದರು, ಅವರು ಹೈದ್ರಾಬಾದ್ ಹೊರಟೋದ್ರು. ಸೊ ಇಲ್ಲಿ ಯಾರೂ ಇಲ್ಲ, ನಾನೇ ಇರಬೇಕು ಅಂತ ಒಂದು ರೀಸನ್ ಕೊಟ್ಟೆ. ಆ ರೀಸನ್ ಇವತ್ತು ನಾನು ಅಂದ್ಕೊಳ್ತಾ ಇದ್ದೀನಿ ಅದು ತಪ್ಪು. ಏನು ಮಾಡಿದೆ ನಾನು? ಯಾಕಂದರೆ ಆವತ್ತೇ ಏನಾದರೂ ನಾನು ಡೆಲ್ಲಿಗೆ ಹೋಗಿದ್ರೆ IAS ಆಗ್ತಾ ಇದ್ದೆ ಅಂತಲ್ಲ, ಎಕ್ಸ್ಪೋಜರ್ ಇನ್ನೂ ಜಾಸ್ತಿ ಸಿಗ್ತಾ ಇತ್ತು, ಯಾವುದೋ ಒಂದು ಸರ್ವಿಸ್ ಸಿಗ್ಬೋದಾಗಿತ್ತು ನನಗೆ. ಬಟ್ ವಿಧಿ ಎಲ್ಲೋ ಒಂದು ಕಡೆ ತಂದು ಇವಾಗ ನಾನು ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸಂಸದನಾಗಿ ನಿಲ್ಲಿಸಿದೆ ನನಗೆ. ನಾನು ಏನಕ್ಕೆ ಇದು ಹೇಳ್ತೀನಿ ಅಂದರೆ, don't give reasons. ನಿಮಗೆ ಏನು ಇವಾಗ ಈ ಒಂದು ಅವಕಾಶ ಸಿಕ್ಕಿದೆ, ನಾನು ಹೇಳ್ದಂಗೆ PhD ಅಂತ ಮೂರಿದೆ ನನ್ನ philosophy. P is for patience, H is for hard work, D is for determination. Patience ಇರಬೇಕು ನಿಮಗೆ, ಹಾರ್ಡ್ ವರ್ಕು ಮಾಡಬೇಕು ನೀವು, ಡಿಟರ್ಮಿನೇಷನ್ ಇರಬೇಕು. ಡಿಟರ್ಮಿನೇಷನ್ ಏನಂದರೆ, ಇವಾಗ ನೀವು ಏನು ಬರೀತಾ ಇದ್ದೀರೋ, ಇವಾಗ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರಂದರು ಒಂದು ವರ್ಷ ನೀವು ಕರೆಕ್ಟಾಗಿ ಮಾಡಬೇಕು ಅಂದ್ರೆ, ಒಂದು ವರ್ಷ ಅಲ್ಲ, ನನಗೆ ತಿಳಿಮಟ್ಟಿಗೆ ನೀವು ಗೋಲ್ ಅಚೀವ್ ಮಾಡೋವರೆಗೂ ನಿಮಗೆ ಆ ಡಿಟರ್ಮಿನೇಷನ್ ಇರಬೇಕು. ಅದು 2 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ, 5 ವರ್ಷ ಆಗುತ್ತೋ, ಏಕೆಂದರೆ ಒಂದು ಗೋಲ್ ಇಟ್ಕೊಂಡಿರ್ತೀರ ನೀವು. ಆ ಗೋಲ್ ಇಟ್ಕೊಂಡು ನೀವು ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಅಂದರು ಏನು ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ ಅಂದರು ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗ IAS officer ಆಗಬೇಕು, ಇಲ್ಲಾಂದರೆ ಒಬ್ಬ ಕಸ್ಟಮ್ಸ್ ಆಫೀಸರ್ ಆಗಬೇಕು, ಇಲ್ಲಾಂದರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಬೇಕು, ಏನೋ ಒಂದು ಆಸೆ ಇರುತ್ತೆ. So that is the determination which you need to have. ಅದನ್ನು ಅಚೀವ್ ಮಾಡಬೇಕಾದ್ರೆ ನಿಮ್ಮ ತಂದೆ ತಾಯಿ ಏನೂ ಮಾಡೋಕ್ಕಾಗಲ್ಲ. They will help you, they will support you, moral support ಇರ್ತಾರೆ ಅಷ್ಟೇ ಹೊರತು you should do that hard work. Hard work ಅಂದರೆ ಏನು? ಓದಬೇಕು, ಓದು ಜೊತೆ ನೀವು ಏನು ಬೇರೆ ಕೆಲಸ ಇದೆ ಅದು ಮಾಡಬೇಕು. So that is the hard work which you have to do. That is maybe for 3 years, 4 years or 5 years, you don't know. Till you achieve your goal you need to do that. And for that you need patience, ತಾಳ್ಮೆ ಇರಬೇಕು. So these are the 3 things which are very important. This is what I have learned. ಯಾಕೆಂದರೆ ಏನಕ್ಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ನಾನು ಎಕ್ಸಾಮ್ ಬರೆದು ನಾನು ಸೆಲೆಕ್ಟ್ ಆಗಲಿಲ್ಲ, ಮತ್ತೆ ಬಂದು ವಾಪಸ್ ಕೋಲಾರಕ್ಕೆ ಬಂದೆ. 2000, in the year 2000, 2000ವರೆಗೂ, 2015ವರೆಗೂ ನಾನು ಬೇರೆ ಬಿಸ್ನೆಸ್ಸು ಅದು ಇದು ಮಾಡಿದೆ. It was a success. 2015 ರಾಜಕೀಯಕ್ಕೆ ತಂದರು ನನ್ನ. ರಾಜಕೀಯಕ್ಕೆ ತಂದಾಗ 2 ಎಲೆಕ್ಷನ್ ಸೋತೆ. I didn't lose patience. ಎಲ್ಲೋ ಒಂದು ಕಡೆ ಏನು ಒಂದು ಜನ ನನ್ನ ನಂಬಿಕೆ ಇಟ್ಕೊಂಡಿದ್ದಾರೋ ಉಳ್ಸೋಕ್ಕೆ ಎಲ್ಲೋ ಒಂದು ಅವಕಾಶ ಕೊಡ್ತಾರೆ ಅಂದಾಗ MP ಆಗ್ತೀನಿ ಅಂತ ನನಗೆ ಎಲೆಕ್ಷನ್ ನಿಲ್ತೀನಿ ಅಂತ ಕೂಡ ಗೊತ್ತಿಲ್ಲ.
ಎಲೆಕ್ಷನ್ ನಿಲ್ಲಿಸಿದ್ರು, ಎಲೆಕ್ಷನ್ BJP ಅವರಾದರೂ JDS ಅವರಾದರೂ ಯಾರೋ ಒಬ್ರು ಜನ ಎಲ್ಲಿ ಎಲ್ಲ ಆಶೀರ್ವಾದ ಮಾಡಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು. So I had that patience. So that is how I have achieved this. ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ನಾನು 3 ವರ್ಷ ಆದರೂ ಆಗಲಿ, 5 ವರ್ಷ ಆದರೂ ಆಗಲಿ, ನೀವು ಓದ್ತಾನೆ ಇರಬೇಕು. ನೀವು ಗೋಲ್ ಅಚೀವ್ ಮಾಡೇ ಮಾಡಬೇಕು. When your goal is an IAS officer, you have to achieve that goal, whether it is 2 years or 5 years. That is what is important. ಈ ಮೂರು PhD ಅಂತ ಏನಿದೆಯೋ, you please achieve that and you will reach your goal. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದ್ರ ಜೊತೆ ಇನ್ನು ನಮ್ಮ ಗೋಪಾಲ್ ಗೌಡ್ರು ಸಾಹೇಬರೆಲ್ಲ ಬೇರೆ ಎಲ್ಲ ಹೇಳ್ತಾರೆ.
100 ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟು ಅವರು IAS KAS ಆಗಬೇಕು, ಒಳ್ಳೆ ಉನ್ನತ ಇಲಾಖೆಗಳಲ್ಲಿ ಅವರು ಸೇವೆ ಸಲ್ಲಿಸಬೇಕು, ಅವರಿಗೆ ಒಳ್ಳೆಯದಾಗಲಿ. ಇನ್ನೂ 100 ಮಕ್ಕಳಿಗೆ ನಾನು ಕೊಡುವಂಥದ್ದು ನನ್ನಲ್ಲಿ ಆಸೆ ಇದೆ. ಕಲಿಯುವಂಥ ಆಸೆ ಅವರಲ್ಲಿರಬೇಕು. IAS KAS ನಾವು ಮಾಡ್ತಾ ಇದ್ದೀರಿ ಅಂತ ಮನೆಯಲ್ಲೇನೋ ಹೇಳ್ಬಿಡ್ತೀರಿ, ನೀವು ಓದ್ತೀರಿ, 2 ತಿಂಗಳು 3 ತಿಂಗಳು ಇಲ್ಲ ವರ್ಷನ ಓದಿ ಬಿಡಬೇಡಿ. ನಿಮ್ಮ ತಂದೆ ತಾಯಿ ನನ್ನ ಮಗ IAS coaching ಮಾಡ್ತಾ ಇದ್ದಾನೆ, IAS ಆಗ್ತಾನೆ ಅಂತೇಳಿ ಕನಸು ಕಂಡಿರ್ತಾರೆ. ನಿಮ್ಮಲ್ಲಿ ತಲೆಯಲ್ಲಿ ಹೋಗಿಲ್ಲ ಅಂದರೆ ಆ ತಲೆಯಲ್ಲಿ ಹೋಗೋಂಗೆ ನೀವು ಅದಕ್ಕೇನು ಮಾಡಬೇಕು, ಗುರುಗಳನ್ನ ಕೇಳಿ, ಯಾರನ್ನ ಕೇಳಿ ನೀವು ಒಂದು ಸ್ಟಡಿ ಮಾಡಬೇಕು. ಎಲ್ಲ ನನಗೂ ಬರಿಲ್ಲ, ನಾನು ಓದಲಿ ಅಂತ ಬೇಕಾಬಿಟ್ಟು ದಿನ ಒಂದು 2 ಅವರ್ 3 ಅವರ್ ಓದೋದು, ತಿರ್ಗಾ ನನಗೆ ತಲೆಯಲ್ಲಿ ಹೋಗಿಲ್ಲ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಬೆಳಗ್ಗೆನೇ ಎದ್ದು ಪ್ರಿಪೇರ್ ಆಗಿ ನಾವು ಯಾವ ಥರ ಇದನ್ನು ಕಲಿತ್ರೆ ನಾನು IAS KAS ಆಗ್ತೀನಿ ಅಂತ ನಿಮ್ಮಲ್ಲಿ ಬೆಳೆಯುವಂಥ ಶಕ್ತಿ ಬೇಕು. ಇವತ್ತು ಕೋಲಾರ ಡಿಸ್ಟಿಕ್ಕಲ್ಲಿ, ಹಳೆ ಚಿಕ್ಕಬಳ್ಳಾಪುರ ಸೇರಿನೂ ಅಖಂಡ ದೊಡ್ಡ ಡಿಸ್ಟಿಕ್ಕಲ್ಲಿ ಲಾಯರ್ಗಳ ಪಾತ್ರ ನಮ್ಮ ಕೋಲಾರಲ್ಲಿ ವಿಪರೀತ. ಜಡ್ಜಸ್ಸು, ಲಾಯರಸ್ಸು, ಅಧಿಕಾರಿಗಳು, KAS, IAS ವಿಪರೀತ ಇದೆ. ಆದ್ದರಿಂದ ಎಲ್ಲ ಕಡೆಯೂ IAS KAS ಅಧಿಕಾರಿಗಳು ಅಂದರೆ ಕೋಲಾರ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಈ ಸದ್ಬಳಕೆ ಪಡ್ಕೊಂಡು ನೀವು ಒಂದು ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಸಭಾಪತಿಗಳು ಹಾಗೂ ಅವ್ರಿಗೂ ದೇವರು ಒಳ್ಳೇದು ಮಾಡಿ ಅವ್ರ ಕುಟುಂಬಕ್ಕೂ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳೋದು ಬಯಸ್ತೇನೆ.
ಈ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭಕ್ಕೆ ನಿಮ್ಮೆಲ್ಲರನ್ನು ಆದರವಾಗಿ ಬರಮಾಡಿಕೊಂಡು ನಿಮ್ಮ ನೆರವಿಗೆ ನಾನಿದ್ದೀನಿ. ನೀವು ಪರೀಕ್ಷೆಯಲ್ಲಿ ತಯಾರಿ ಮಾಡೋದಕ್ಕೆ ಅದೆಷ್ಟು ಖರ್ಚಾದರೂ ಕೂಡ ಈ ಸ್ಪರ್ಧಾ ಲೈನ್ಸ್ ಮುಖಾಂತರ ನೀವು ದೆಹಲಿಗೆ ಹೋಗಬೇಕಾಗಿಲ್ಲ, ಬೆಂಗಳೂರು ನಗರಕ್ಕೆ ಹೋಗಬೇಕಾಗಿಲ್ಲ, ಚಿಂತಾಮಣಿ ನಗರದಲ್ಲೇನೆ ನಿಮಗೆ ಈ ಸೌಲಭ್ಯವನ್ನು ಒದಗಿಸ್ತೀನಿ ಅಂತ ಹೇಳಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿಯವರೇ, ಹಾಗೂ ನಿಮ್ಮೆಲ್ಲರನ್ನೂ ಕೂಡ ಬಹಳ ಚಿಕ್ಕ ಚೊಕ್ಕಟ ಭಾಷಣ ಮಾಡಿ ಈ ವಿಭಾಗದ ಸಂಸದೀಯ ಸದಸ್ಯರಾಗಿರ್ತಕ್ಕಂತಹ ಮಾನ್ಯ ಎಂ ಮಲ್ಲೇಶ್ವರ ಬಾಬುರವರೇ, ಹಾಗೂ ಈ ತಾಲೂಕಿನ ಯುವ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ರಾಜಕಾರಣಿಗಳು ಹೌದು ಅಂತ ನನ್ನ ಅನಿಸಿಕೆ ಅಲ್ಲ, ಅದು ನಗ್ನ ಸತ್ಯ. ಅದು ಇದರಲ್ಲಿ ಮುದ್ರಣ ಮಾಡಿಲ್ಲ. ಅವರು ಬಿಜೆಪಿ ನಾಯಕರಾಗಿದ್ದಾರೆ. ಹಾಗೂ ಈ ಸ್ಪರ್ಧಾ ಲೈನ್ಸ್ನ ಸಂಸ್ಥಾಪಕರು ಹಾಗೂ ನಿರ್ದೇಶಕರಾಗಿರ್ತಕ್ಕಂಥ ಸ್ಪರ್ಧಾ ಲೈನ್ಸ್ನ ಶ್ರೀಮತಿ ದೀಪ್ತಿ ಕೆಬಿರವರೇ, ಬಹಳ ವಿಶೇಷವಾಗಿ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಆಹ್ವಾನಿತರೇ, ಸುದ್ದಿ ಮಾಧ್ಯಮದ ಮತ್ತು ಚಿತ್ರ ಮಾಧ್ಯಮದ ಸ್ನೇಹಿತರೆ, ಈ ಕೆಲಸ ಕಟ್ಟತಕ್ಕಂಥ ಕೆಲಸ, ದೇಶವನ್ನು ರಕ್ಷಿಸತಕ್ಕಂಥ ಕೆಲಸ ಅಂತ ನನ್ನ ತಿಳುವಳಿಕೆ. ಈ ದೇಶ 78 ವರ್ಷಗಳ ಹಿಂದೆ ನಮಗೆ ಸ್ವತಂತ್ರವನ್ನು ತಂದುಕೊಟ್ಟರು ಸ್ವತಂತ್ರ ಯೋಧರು. ತದನಂತರ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ನೇತೃತ್ವದಲ್ಲಿ, ಅವರ ಘನ ಅಧ್ಯಕ್ಷತೆಯಲ್ಲಿ ಪ್ರಪಂಚದಲ್ಲೇ ಅಖಂಡವಾಗಿರ್ತಕ್ಕಂತಹ ಒಂದು ಸಂವಿಧಾನವನ್ನು ನಮಗೆ ರಚನೆ ಮಾಡಿಕೊಟ್ಟು ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಜೀವನ ಮಾಡ್ತಿದ್ದೀವಿ. ಈ ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮೂರು ಭಾಗಗಳು ಬಹಳ ಮುಖ್ಯ. ಒಂದು ಶಾಸಕಾಂಗ, ಎರಡನೆಯದು ಕಾರ್ಯಾಂಗ, ಮೂರನೆಯದು ನ್ಯಾಯಾಂಗ. ನಾಲ್ಕನೇ ಅವಿಭಾಜ್ಯ ಅಂಗ the press, the media, the fourth pillar of the constitution. ಈ ನಾಲ್ಕು ಅವಿಭಾಜ್ಯ ಅಂಗಗಳ ಮುಖೇನ ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮನ್ನು ನಾವು ಆಳಿಕೊಳ್ತಕ್ಕಂತಹ ಒಂದು ವ್ಯವಸ್ಥೆ. ನಾನೀಗಾಗಲೇ ಹೇಳಿದೆ, ಮೂರು ವಿಭಾಗಗಳಲ್ಲಿ ಕಾರ್ಯಾಂಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ದೇಶದ ಆಡಳಿತದ ಚುಕ್ಕಾಣಿಯನ್ನ ಈ ದೇಶದ ಅಧಿಕಾರಿಗಳು ನಿರ್ವಹಿಸ್ತಾರೆ. ಆದ್ರಿಂದ ಕಾರ್ಯಾಂಗದ ಆಡಳಿತ ಅಧಿಕಾರರ ಪಾತ್ರ ದೇಶವನ್ನು ಕಟ್ಟುವುದು, ಸಂವಿಧಾನದ ಪ್ರಸ್ತಾವನೆಯಲ್ಲಿ ಪೀಠಿಕೆಯಲ್ಲಿ ನಮೂದಿಸಿರ್ತಕ್ಕಂತಹ ಸಮಸ್ತ 145 ಕೋಟಿ ಜನಸಂಖ್ಯೆಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯವನ್ನು ಕೊಡಿಸ್ತಕ್ಕಂಥವರು ಕಾರ್ಯಾಂಗದ ಆಡಳಿತಗಾರರು. ಇದು ಬ್ರಿಟಿಷ್ ಲೆಗಸಿ ನಮಗೆ ಬಂದಿದೆ. It is the legacy of the British, the IPS, IAS, IRS, IFS, etcetera. Still we are continuing. ಸಂಸದೀಯ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ.